ಪ್ರೀತಿಯ ಮಹಾಜನಗಳೇ, ಇದು ಇವತ್ತು ಬಳ್ಳಾರಿ ಮಹಾನಗರದಲ್ಲಿನ ಇಪ್ಪತ್ನಾಲ್ಕನೇ ವಾರ್ಡ್ನ ಶ್ರೀನಗರದ ಕರ್ನಾಟಕ ನೀರಾವರಿ ನಿಗಮ ಒಂದು ಈ ನಿಗಮ ಏನಿದೆ, ಈ ನಮ್ಮ ಕಾಲುವೆ ಪಕ್ಕದಲ್ಲಿ ಇದನ್ನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಲೋಕಾಯುಕ್ತರ ಕಡೆಯಿಂದ ನಮಗೆ ನೋಟಿಸ್ ಬಂದಿದೆ. ಹಂಗಾಗಿ ತೆರವುಗೊಳಿಸಲೇಬೇಕಂತೇಳಿ ಇವತ್ತು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಮಹಾನಗರ ಪಾಲಿಕೆ ಜೆ ಸಿ ಬಿ ಮುಖಾಂತರ ಒಂದೇ ಬಾರಿ ಡೆಮಾಲಿಷ್ ಮಾಡಕ್ ಬಂದಿದ್ದಾರೆ. ಅದೇ ಇದಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ನೋಟಿಸು ಕೊಟ್ಟಿದ್ರು. ಇಲ್ಲಿಯ ಮುಗ್ಧ ಜನತೆಗೆ ಕಾನೂನಿನ ಅರಿವಿಲ್ಲ. ಆದ್ರಿಂದ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಐದು ದಿನ ಅವಕಾಶ ಕೊಡ್ರಿ, ನಿಧಾನವಾಗಿ ತಕ್ಕಂತೀವಂತ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಮಾಡ್ತಾರಲ್ಲ ಇವ್ರಿಗೆ ಯಾವ್ದೋ ಬೇರೆ ಕಡೆ ಒಂದು ಸೂರು, ಇವರು ಈಗ ಬೀದಿಗೆ ಬೀಳ್ಬೇಕಾಗುತ್ತೆ. ಜೆ ಸಿ ಬಿಂದ ಮನೆ ಹೊಡೆದ್ರೆ ಬೀದಿಗೆ ಬೀಳ್ಬೇಕಾಗುತ್ತೆ. ನಾನು ಸರ್ಕಾರನ, ಮಹಾನಗರ ಪಾಲಿಕೆನ, ಜಿಲ್ಲಾಡಳಿತನ ಕೇಳ್ಕೊಳ್ಳೋದು ಇಷ್ಟೇ ಸ್ವಾಮಿ, ಇವರು ಕೂಡ ಕಾನೂನಿಗೆ ಗೌರವ ಕೊಡೋಕ್ ರೆಡಿ ಇದ್ದಾರೆ, ಯಾರು ತೆಗಿಯಲ್ಲ ಅಂತ ಹೇಳ್ತಾ ಇಲ್ಲ. ಇವ್ರು ಎಲ್ಲಿ ಬೀದಿ ಪಾಲಾಗ್ತಾರೆ, ಇವ್ರಿಗೆ ಎಲ್ಲಿ ಎಲ್ಲಿ ಮಲಿಕೋಬೇಕು, ಎಲ್ಲಿ ಅಂತ ಹೇಳ್ಬೇಕು? ಇದಕ್ಕೊಂದು ವ್ಯವಸ್ಥೆ ಮಾಡ್ರಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಹಾನಗರ ಪಾಲಿಕೆ ಆಯುಕ್ತರೇ ಮತ್ತು ಸಂಬಂಧಪಟ್ಟ ಎಲ್ಲ ಜಿಲ್ಲಾಡಳಿತ ಆಡಳಿತದವರೇ. ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಬಡವರು ಯಾವುದೇ ಕಾರಣಕ್ಕೂ ತೆಗಿಯಲ್ಲ ಅಂತ ಹೇಳಿಲ್ಲ. ಒಂದು ಐದು ದಿನ ಅವಕಾಶ ಮಾಡಿಕೊಡ್ರಿ, ನಮಗೆ ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಂತೀವಿ. ಶಾಸಕರು ಊರಲ್ಲಿಲ್ಲ, ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಎಲ್ಲೇ ಒಂದ್ ಕಡೆ ಜಾಗ ಮಾಡ್ಕೊಡ್ತೀವಂತ, ದಯಮಾಡಿ ಅವಕಾಶ ಮಾಡಿಕೊಡಿ ಅಂತೇಳಿ ಅಂಗಲಾಚಿ ಆಫೀಸರ್ಸ್ನ ಅಧಿಕಾರಿಗಳನ್ನ ಬೇಡ್ಕೊಂತಿದ್ದಾರೆ. ಆದ್ರೂ ಕೂಡ ನಾವು ಕೂಡ ನಮ್ಮ ಕೈಯಲ್ಲಿ ಏನಿಲ್ಲ, ಮೇಲಾಧಿಕಾರಿಗಳ ಹತ್ರ ಮಾತಾಡ್ತೀವಿ, ಸ್ಪಂದನೆ ಕೊಟ್ಟರೆ ನಾವು ಮಾಡ್ತೀವಿ ಅಂತ ಅವರು ಕೂಡ ಪ್ರಯತ್ನ ಮಾಡಿದ್ರು. ಆದ್ರೆ ಅವ್ರು ಯಾರು ಮೇಲಾಧಿಕಾರಿಗಳು ಈ ಕೋರ್ಟ್ ಕಾನೂನಿಗೆ ತಲೆ ಬಾಗ್ಲೇಬೇಕು, ಹಾಗಾಗಿ ಕಾಲಾವಕಾಶ ಕೊಡಕ್ಕಾಗಲ್ಲ ಅಂತೇಳಿ ಈಗ ನಿರ್ದಾಕ್ಷಿಣ್ಯವಾಗಿ ಜೆ ಸಿ ಬಿ ತಗೊಂಬಂದು ಮುಂದೆ ಒಡೆಯಲಿಕ್ಕೆ ಬಂದಿದ್ದಾರೆ. ಇದನ್ನ ನಾವು ಬಳ್ಳಾರಿ ನಾಗರಿಕರು ಖಂಡಿಸ್ತೀವಿ. ನಾವು ಕಾನೂನಿಗೆ ಗೌರವ ಕೊಡಲ್ಲ ಅಂತ ಹೇಳಲ್ಲ, ಕಾನೂನಿಗೆ ಗೌರವ ಕೊಡ್ತೀವಿ. ಈಗ ದಯಮಾಡಿ ಎಚ್ಚೆತ್ಕೊಂಡು ಜಿಲ್ಲಾಡಳಿತ ಇವರು ಒಂದು ಸೂಕ್ತ ಸೂರಿನ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದೀವಿ.
ಕೊಡಕಿಲ್ಲ ನಿಮ್ಗೆ ಅಂತ ಇವಾಗ ಇದ್ದಂಗ ಇದ್ದಂಗ ಮನೆ ಕೆಡಿಸ ಎಲ್ಲಿಗೆ ಹೋಗಿ ಸಣ್ಣ ಹುಡುಗರು ಹಾಕೊಂಡ್ ಎಲ್ಲಿಗೆ ಹೋಗಿ ಬದುಕ್ಬೇಕನ್ನ ನಾವು?
ನೋಡ, ತೆಗೆ ಜೆ ಸಿ ಬಿ ತೆಗಿಸೋದು ನೋಡ್ಸಲ್ಲ
ಹಾ, ಒಂದೇ ವಾರ ನಾ ಟೈಮ್ ಕೇಳಿ ಕೇಳಿಲ್ಲ ಅವ್ರು.
ಜೆ
ಇಷ್ಟ್ ದಿವ್ಸ ಗೊತ್ತು ಮತ್ತೆ ಇವಾಗ ಹೇಗ್ ಹಾ? ಇವಾಗ ಇದ್ದಂಗ ಇದ್ದಂಗ ನೋಡಿ, ನಾ ಸಣ್ಣ ಹುಡುಗರ ಹಾಕೊಂಡ್ ಯಾವ ಬೀದಿಗೆ ಬೀಳ್ಬೇಕು? ಹಾ, ಹೆಂಗ್ ಕಡೆ ಹೋಗಿ ಬದುಕ್ಬೇಕು ನಾವಿನ್ನ? ಹಾ, ಮಾಡೋದಿಲ್ಲ, ನಮ್ಗ್ ಟೈಮ್ ಕೊಡಕಿಲ್ಲ ಅಂತ ಇಷ್ಟ ಅನ್ಯಾಯ ಏನನ ಮತ್ತೆ.
ಇದು ಮಾಡಿದಾರಲ್ಲ, ಆ ಕಡೆ ಲೈನ್ ಹಂಗೆ, ಆ ಕಡೆ ಲೈನ್ಗೆ ಹಂಗೆ ಹಾಕೊಂಡಿದ್ದಾರೆ. ಅದು ಯಾರು ಹೊಡೆ ಬಿಡ್ತಾರಂತ ನಾವು
ನೋಡ್ ಹಂಗೆ ಮೇ ಮ್ಯಾಗ ಹಂಗೆ
ಅಲ್ಲ, ಇಂಥವೆಲ್ಲ ಒಂದೇ ಒಂಬತ್ತು ಮನೆ ಮೇಲೆ ದೋಷ ಕಟ್ಟಿದಂಗೆ ಕಟ್ಟಿದಾರಲ್ಲ ಇವರು.
ಅಲ್ಲಿ ಹೇಳ, ಇದ್ರಾಗ ಹೇಳ.
ಈಡ ಚಪ್ಪ
ಇವರು ಒಂಬತ್ತು ಒಂಬತ್ತು ಮನೆಗೆ ಮಾತ್ರ ದೋಷ ಒಂದು ವಿರುದ್ಧವಾಗಿ ನಾವು ಮಾಡ್ತೀವಲ್ಲ, ಆ ಒಂದು ವಿಧಾನ ಪರವಾಗಿ ಮಾಡಿದ್ದಾರೆ ಇವರು.
ಒಂಬತ್ತು ಮನೆಗೆ ಇದೆಲ್ಲ
ಶತ್ರುತನ ಮಾಡಿರೋದು ಇದು. ಏಕಂತಂದ್ರೆ ಇವಾಗ ಒಂಬತ್ತು ಮನೆ ಹೋಗೋದು ಏನೈತೆ, ಅವಿಷ್ಟು ಮನೆಗಳು ಯಾರು ಹೋಗ್ತಾರ?
ಹಾ, ಜಗ್ಗ್ಯಾದ ಒಂಬತ್ತು.
ಏನ ಜಗ್ಗಿದ ಮನೆಗಳು ಅವಂಬ ಪಟ್ರಿ ಕಾಲೆವರೆಗೆ ಇದಾವೆ, ಕಾಲೆ ಮೇಲೆ ಇರೋದು ನೀರಾವರಿ ಆಡಳಿಕೆ.